ಇಲ್ಲೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಬ್ರಿಡ್ಜ್ ಇದೆ, ತಾವು ವೀಕ್ಷಣೆ ಮಾಡಿ. ಎಸ್ ನೋಡಿ, ಇದು ಯಾವ ದೇಶದ್ದು, ಯಾವ ರಾಜ್ಯದ್ದು? ಆ, ದಯವಿಟ್ಟು ಕಮೆಂಟ್ ಹಾಕ್ರಪ್ಪ. ಸ್ಟಾರ್ಟ್ ಮಾಡಿ. ಹೇಗಿದೆ ಬ್ರಿಡ್ಜು? ಏನು ನೀರು ಸಿಕ್ಕಾಪಟ್ಟೆ ಹೋಗ್ತಾ ಇದೆ ಗುರು. ಹಾ, ನೀರು ಬಿಟ್ಟಿದ್ದಾರೆ, ನೀರು ತುಂಬಾ ಹರಿದು ಹೋಗ್ತಾ ಇದೆ. ಸೊ ಅಲ್ಲೊಂದು ಪವರ್ ಹೌಸ್ ಇದೆ ಬಂಧುಗಳೇ, ಒಂದು ಪವರ್ ಹೌಸ್ ಇದೆ. ಹಾ, ಒಂದು ಬ್ಯೂಟಿಫುಲ್ ಆದಂತಹ ಬ್ರಿಡ್ಜು ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಅಯ್ಯಪ್ಪ ಪುಣ್ಯಾತ್ಮ, ಗೆಸ್ ಮಾಡಿ, ಇದು ಯಾವ ಊರು ಸೇತುವೆ, ಇದು ಯಾವ ನದಿ, ಎಲ್ಲಿಂದ ಎಲ್ಲಿಗೆ ಹರಿದು ಹೋಗ್ತಾ ಇದೆ? ನೀವು ನೋಡಿದ್ದೀರಾ? ಈ ರಸ್ತೆಯಲ್ಲಿ ಬಂದಿದ್ದೀರಾ? ದಯವಿಟ್ಟು ತಿಳಿಸಿ. ಸಲೊಂದು ಗುಡ್ಡೆ ಕಾಣಿಸ್ತಾ ಐತೆ, ತಾವು ವೀಕ್ಷಣೆ ಮಾಡ್ಬೋದು. ಈ ಗುಡ್ಡೆ ಮೇಲೆ ಒಂದು ದೇವಸ್ಥಾನ ಇದೆ, ನಿಮ್ಗೊಂದು ಹಿಂಟ್ ಕೊಡ್ತಾ ಇದ್ದೀನಿ, ಯಾವ ದೇವಸ್ಥಾನ ಅದು? ಹೀಗೇ ಮುಂದಕ್ಕೆ ಹೋದ್ರೆ ಒಂದು ಇತಿಹಾಸ ಸುಪ್ರಸಿದ್ಧ ಒಂದು ಊರು ಸಿಗುತ್ತೆ. ಹೀಗೆ ಹಿಂದಕ್ಕೆ ಹೋದ್ರೂ ಇಲ್ಲೂ ಸಹ ಒಂದು ಇತಿಹಾಸ ಸುಪ್ರಸಿದ್ಧ ಊರು ಸಿಗುತ್ತೆ. ಈ ಎರಡು ಇತಿಹಾಸ ಸು- ಸುಪ್ರಸಿದ್ಧ ಊರಿನ ನಡುವೆ ಮಾರ್ಗ ಮಧ್ಯದಲ್ಲಿ ಈ ಒಂದು ಮೇಲ್ಸೇತುವೆಯನ್ನ ನಾವು ವೀಕ್ಷಣೆ ಮಾಡಬಹುದು. ಸುತ್ತಮುತ್ತ ನೋಡಲು ಸುಂದರವಾಗಿದೆ ವೀಕ್ಷಣೆ. ಆದ್ದರಿಂದ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಸಾರ್ವಜನಿಕ ವಲಯಕ್ಕೆ ಅರ್ಪಣೆ ಮಾಡಿರ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.